ಮಗ ಓಟ್ ಬತ್ತೀನಿ ಕಣವ ಅಲ್ತಾಕೆ ಮತ್ತೆ. ಹ್ಞೂ ಸರಿ ಆಯ್ತು ಹೋಗವ. ಮಾತು ನಿನ್ನ ಮೈದ ಬಂದ್ಗಿಂದ್ರೆ ಈಗಲೇ ಬರೋಕಿಲ್ಲ, ಹೊಸ ದಿವಸ ಕಳೀಲಿ, ಯಾಕೋ ಬೇಜಾರಾಯ್ತದೆ ಅಂತ ಅನ್ನು ಮಗ. ಯಾಕೆ ಅವನು ಇಷ್ಟ ಮಾಡ್ಕೊಳ್ಳೋದು ಬೇಡ ಪಾಪ, ಯಾಕೆ ಅಲ್ವಾ ಸುಮ್ಮನೆ ಆ ಪಾಟಿ ಬಟ್ಟಾಡ್ತದೆ, ಅದಕ್ಕೆ ಮಗ ಅನ್ಕೊಂಡು ಮಗಿನೂ ಅಷ್ಟೊಂದು ಆಸೆ ಮಾಡ್ತದೆ ಪಾಪ. ಏನೋ ಅವ್ನು ಒಳ್ಳೆ ತನಕೆ ಭಗವಂತ ಪಾಪ ಒಳ್ಳೇದು ಮಾಡಲಿ. ಏನು ಮಾಡಿ ಈಗ ಹೋಗೋದು ನೀನು ಬೇಡ, ಅವ್ರ ಮಾತನ್ನು ತೆಗ್ದಾಕ್ಬಿಟ್ಟು ಹೋದ್ರೆ ನೋಡು, ನಮ್ಮ ಮಾತುಗಳನ್ನು ತೆಗ್ದಾಕ್ಬಿಟ್ಟು ಹೋದ್ಲಲ್ಲ ಧಿಕ್ಕರ್ಸ್ಬಿಟ್ಟು ಅಂತಾರೆ ಮಗ. ನೀನು ಹೋಗೋದು ಬೇಡ ಕಣವ, ಇರು ಸುಮ್ಮನೆ. ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಅದೇ. ಈಗ ಬುಂಡತೆ ಅಲ್ಲಿ, ದೊಡ್ಡ ಬುಂಡತೆ ಅಲ್ಲಿ, ಸೋಮಪ್ಪನೇ ಅಲ್ಲಿ, ನಿಮ್ಮ ಭಾವನೆ ಅಲ್ಲಿ, ನಿಮ್ಮ ಅಕ್ಕನೇ ಅಲ್ಲಿ ಯಾಕೆ ಕೇಳೋರು? ಒಳ್ಳೇದ್ ಕರಲ್ಲ ಹೇಳೋದು. ಹೋಗೋದು ಬೇಡ ಮಗ. ಅಕಸ್ಮಾತ್ ಬಂದ್ಗಿಂದ್ರೆ ಇವತ್ತು ನಾಳೆ ಬಂದ್ರು ಬರ್ಬೋದು, ಬಂದ್ರುವೆ ಹೇಳಿ ನೀನು ಕಳಿಸು, ಹಿಂಗೆ ಬೇಡ ಕತೆ ಈಗಲೇ ಬರೋಕಿಲ್ಲ ನಾನು ಅಂತ. ಸರಿ ಬಿಡವ ಆಯ್ತು ಹೇಳ್ತೀನಿ, ಬೇಜಾರು ಮಾಡ್ಬೇಡ ಕಣವ. ಎತ್ತು ಮುಂದೆ ಸತಿ ಮಕ್ಕೊಡ್ದಂಗೆ ಹೇಳ್ಬೇಡ. ಇಲ್ಲ ಕತ್ ಹೋಗು, ಯಾಕೆ ಮಕ್ಕೊಡ್ದಂಗೆ ಹೇಳನೆ ಪಾಪ, ಅವ್ರು ನಮ್ಮ ಒಳ್ಳೇದ್ ಕಲ್ವವ, ನನ್ನ ಮೈದ ಭಾಳ ಒಳ್ಳೇದು ಕಣವ. ಅಯ್ಯ ಪಾಪ ನನಗೆ ಗೊತ್ತಿರೋ ಮಗ ಭಾಳ ಒಳ್ಳೆ ಮನ್ಸನೇ ಪಾಪ, ಏನು ಮಾಡಿಯೇ ಬೇಡ ಬಿಡು, ಹೋಗೋದು ಬೇಡ, ನೀನೇನು ಪರವಾಗಿಲ್ಲ ಮಗ ನಮಗೆ, ಸುಮ್ಮನೆ ನಾವು ನೋಡ್ಕೊತೀವಿ ಆಯ್ತಾ? ಹ್ಞೂ ಸರಿ ಕಣವ ಆಯ್ತು ಮಗ, ಹುಷಾರು ಕಣೆ, ಕದಾಕ ಕದಾಕ ಒಳಗಿರು. ಹಾಂ ಹ್ಞೂ ಆಯ್ತವ. ಸಾರದೆ ಮೇಲೆ ಅಕ್ಕಿ ಹಾಕ ಉಂಡು ಮಧ್ಯಾಹ್ನ ಮಗಿಗೇನಾರೇ ಮೆತ್ಕ ಅನ್ನ ಮಾಡಿಸ್ಬಿಟ್ಟು ಒಂಚೂರು ಉಪ್ಪೆಸು ಬಿಟ್ಕೊಂಡು ಸಪ್ಪೆ ಸಾರ ಮುಗಿಗೆ ಅನ್ನ ಉಣ್ಸು. ಪಾಠ ಮಾಡಿ ಈಗ ಏಳು ತಿಂಗಳು ಆಗೋದಲ್ಲ, ಒಂದೊಂಚೂರು ಒಂದೊಂಚೂರು ಪಾಠ ಮಾಡವ, ಎದೆಯಲ್ಲಿ ಸಾಕಾಕಿಲ್ಲ, ಒಂದೊಂಚೂರು ಉಣ್ಸು. ಹ್ಞೂ ಸರಿ ಆಯಿತು. ಹೊಸಿ ವಾಡ್ರಾಗಿ ಸಿಟ್ಟ ಮಾಡ್ಕೊಟ್ಟನು ಎಲ್ಲನೂ ರಾಗಿ ತೊಳ್ದಾಕ್ಬಿಟ್ಟು ಒಂದೊಂಚೂರು ಉಣ್ಸು ಬೀಪೆಟ್ಟು ಏನೂ ಹಾಕಿಲ್ಲ. ಹ್ಞೂ ಸರಿ ಆಯಿತು ಬಿಡು, ಮಾಡಿವಂತೆ. ಎಷ್ಟೊತ್ತಿಗೆ ಬಂದೇವ? ಬತ್ತಿನ ಒಂದು ಒಂಚೂರು ಹೊತ್ತಾಯ್ತದೆ ಕಣ್ ಮಗ, ಹೊಸಿ ಹೊಲದಲ್ಲಿ ಹೊಲ ಉಳ್ಸಿವೆಲ್ಲ ಕಳೆ ಬದೆ ಎತ್ತಾಕ್ಬಿಟ್ಟು ಬತ್ತಿನ ಒಂದು ನಾಲ್ಕೈದು ಗಂಟೆ ಅದಕ್ಕೆ. ನೀನು ಕೆಲಸ ಮಾಡ್ದೆ ಸಿಕ್ಕಿಲ್ಲ, ನಾನು ಬಂದ್ಬೇಕಾದ್ರೆ ಪಾತ್ರೆ ಒಂದು ನಾಲ್ಕು ಬೆಳಿಕತ್ತೀನಿ. ನೀನು ಏನು ಮಾಡ್ದೆ ಸಿಕ್ಕಿಲ್ಲ, ಮಗಿನ ಹುಷಾರಾಗಿ ನೋಡ್ಕವ. ಅಯ್ಯೋ ಹೋಗವ, ಮಗಿನ ಮನ್ಸ್ಬಿಟ್ಟು ಬೆಳಿಕತ್ತೀನಂತೆ. ಏನು ಎಷ್ಟಿದಾವಲ್ಲಿ. ಸರಿ ಕಣ್ಮಗ ಆಯ್ತು, ಹೋಯ್ತೀನಿ ನನ್ನ ಮತ್ತೆ ಹೊಲ್ತಕ್ಕೆ. ಹುಷಾರು ಕದಾಕೋ, ಮನೆ ಒಳ ಮನೆ ಕದಾಕೊಂಡು ಒಳಗಿರು. ಹ್ಞೂ ಸರಿಯವ ಆಯ್ತು. ಏನು ಬೇಕು ಮಗಳೇ, ಏನು ಬೇಕು ನಿನಗೆ, ಏನು ಬೇಕು? ಏ ನಗ್ಮಕ್ಕ ಚೆಲ್ವೆ ಕಣವ ನನ್ನ ಮಗಳು, ನಗ್ಮಕ್ಕ ಚೆಲ್ವೆ ಇವಳು. ಬತ್ತೀನಿ ಬತ್ತೀನಿ ಕೂತಿರು ಮಗಳೇ.
ಹಾಯ್ ಚಿನ್ನು, ಚಿನ್ನು, ಚಿನ್ನು.
ಹಾಂ ಇದೇನು ಬಸವರಾಜ, ನೀನು ಯಾವಾಗ ಬಂದೆ?
ಪುಟಿ, ಚೆನ್ನಾಗಿದ್ಯಾ? ಯಾರು ಪಾಪು ಇದು?
ನನ್ನ ಮಗಳು.
ಆ ಯಾವಾಗ ಮದುವೆ ಆಯಿತು? ನನಗೆ ಹೇಳಲೇ ಇಲ್ಲ ನೀನು.
ನಿನ್ಗೆ ಬೆಂಗಳೂರು ಗುಡಿಗೆ ಬರ್ಬೇಕಾಗಿತ್ತ ಮದುವೆಗೆ ಹೇಳಕ್ಕೆ?
ಏ ಪುಟಿ, ನಿಜ ಹೇಳು, ಆ, ನೀನು ಓಡೋಗಿದ್ದಂತೆ, ನಿಜ ಹೇಳು ನನಗೆ.
ಹಾಂ ಹ್ಞೂ ಪ್ರೀತಿಸ್ಕ ಮದುವೆ ಆಗಿದ್ದು.
ಹೆಂಗೆ ನೋಡ್ಕೊತಾ ಇದ್ದಾರೆ ನಿಮ್ಮ ಯಜಮಾನ್ರು? ಚೆನ್ನಾಗಿ ನೋಡ್ಕೊತಾ ಇದ್ದಾರಾ? ಏನು ಹೆಂಗೆ ನೋಡ್ಕೊತಾ ಇದ್ದಾರೆ?
ಹಾಂ ಅದಾ, ಹ್ಞೂ ಚೆನ್ನಾಗಿ ನೋಡ್ಕೊತಾವ್ರೆ.
ಯಾಕೆ ಸುಳ್ಳು ಹೇಳ್ತೀಯಾ? ಬರೀ ನೀನು ಸುಳ್ಳು. ನಿನ್ನ ಗಂಡ ತೀರೋಗಿದಾರಂತೆ. ಆ, ಅದೇನೋ ಕೆರೆಗೆ ಬಿ ಸತ್ತೋದಂತಲ್ಲ ನಿನ್ನ ಗಂಡ.
ಹ್ಞೂ ನನ್ನ ಯಜಮಾರು ತೀರೋಗ್ಬಿಟ್ರು ಕಣ್ ಬಸವರಾಜು.
ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟ? ನನಗೆಲ್ಲ ಗೊತ್ತು ನಿನ್ನ ವಿಷಯ ಎಲ್ಲವ. ಆಯಿತು ಬಿಡು ಪಾಪ. ಆ, ಮತ್ತೆ ಎರಡನೇ ಮದುವೆ ಆದ?
ಇಲ್ಲ, ನನ್ನ ಮದುವೆಗಿದ್ವಿ ಏನೂ ಆಯ್ಕಿಲ್ಲ ಕಣ್ ಬಸವರಾಜ, ಮಗಿ ನೋಡ್ಕೊಂಡಿರ್ತೀನಿ.
ಯಾಕೆ ಹಂಗಂದಿಯೇ? ನೋಡೋಕೆ ಸುಂದರವಾಗಿದೆಯೇ. ಹ್ಞೂ ಯಾರು ನಾನು ನೋಡ್ಬಿಟ್ಟು ಮದುವೆ ಮಾಡ್ಕೊಳತ್ತಾನೆ.
ನೋಡು ಬಸವರಾಜ, ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ, ನನ್ನ ಮಗಿನ ನೋಡ್ಕೊಂಡು ಆರಾಮಾಗಿ ಇವನು ಈಗಲೂ, ನನಗೆ ಯಾವ ಮದುವೆನೂ ಬೇಡ.
ಯಾಕೆ ಹಂಗಂದಿಯೇ? ಒಂಟಿ ಹೆಣ್ಮಕ್ಳು ಜೀವನ ಮಾಡಬೇಕು ಅಂದರೆ ಎಷ್ಟು ಕಷ್ಟ.
ಹ್ಞೂ ಚಂದು ಕಾಲ ಕಳಿಬೋದು ರಾತ್ರಿ ಹೊತ್ತು.
ಏಯ್ ಏನಿಗೆ ಮಾತಾಡ್ತಾ ಇದೀನಿ ನೀನು? ಹಾ ಏನಿಗೆ ಮಾತಾಡ್ತಾ ಇದೀನಿ? ನಡಿಯೋ ಆಚೆಗೆ ನೀನು. ಇವೆಲ್ಲ ಮಾತ್ಕೊಂಡು ನಮ್ಗೆ ಇಷ್ಟ ಆಯ್ತು ನನಗೆ. ಏನಂದ್ ಏನು ಅನ್ಕೊಂಡಿದ್ದೀನಿ ನನ್ನ ನೀನು? ಈ ಥರ ಎಲ್ಲ ಮಾತಾಡ ನೀನು ನನಗೆ. ಓ ಹೋಗೋ ನೀನು ಆಚೆಗೆ. ಹಿಂಗೆ ಹಿಂಗೆ ಒಳಗೆ ಬಂದು ಕೂತ್ಕೊಂಡ್ರೆ ಯಾರು ನೋಡಿದ್ರೆ ನನಗೆ ನೀನು ಡೈರೆಕ್ಟ್ ಹಿಂಗೆ ಬರೋದೇ ಏನು ಬುದ್ಧಿ ಇಲ್ವಾ? ಯಾರು ಇದ್ದಾರಾ ಇಲ್ವಾ ಅಂತ ಕರೆ ತಟ್ಬಿಟ್ಟು ಒಳಗೆ ಬರ್ಬೇಕು ಅನ್ನೋದು ಬುದ್ಧಿ ಇಲ್ವಾ ನಿನ್ಗೆ ಹೇಳು?
ಅಯ್ಯೋ ಇದೊಳ್ಳೆ ಸರಿ ಐತಲ್ಲ ಇದಕ್ಕೆ. ಆ, ಅಲ್ಲ ನಮ್ಮತ್ತೆ ಮನೆಗೆ ನಾನು ಬರೋಕ್ಕೆ ನೀನು ಕೇಳ್ಕೊ ಬರ್ಬೇಕಾ? ಇದು ನಮ್ಮ ತಾತನ ಮನೆ ಗೊತ್ತು ತಾನೇ?
ಹ್ಞೂ ನಿಮ್ಮ ತಾತನ ಮನೆ ಇದು. ಎಲ್ಲಿ ನಿಮ್ಮ ತಾತನ ಮನೆ ಇದ್ದದ್ದು ಇದು? ಇದು ನಾವು ಬೇರೆ ಮನೆ ಕಟ್ಟಿರೋದಕ್ಕೆ ಹೋಗು. ಮೊದಲು ಗುಡ್ಸ್ಲು ತಾನೇ ಇದ್ದಿದ್ದು.
ಅದು ನನಗೆ ಗೊತ್ತಿಲ್ಲ, ನಮ್ಮ ತಾತನ ಮನೆನೇ ಈಗ ಬೇಕು ನನಗೆ, ತಂದ್ಕೊಡು.
ಸುಮ್ಮನೆ ಹೋಗು ನೀನು, ಎದೆ ತಲೆ ಕೆಟ್ಟೋದ್ರಂಗೆ ಮಾತಾಡ ನೀನು. ಎಲ್ಲಿ ತಂದ್ಕೊಡೋಣ ಮನೆಯ? ನೋಡ್ ಬಸವರಾಜ, ಇವೆಲ್ಲ ನಿನ್ನ ಸಲಿಗೆಯಿಂದ ಮಾತಾಡೋದು ಇವೆಲ್ಲ ನಂಗೆ ಇಷ್ಟ ಆಯ್ತಿಲ್ಲ ನನಗೆ. ಓ ನೀನು ಸರಿ ಬಿಡು. ಹೌದು ನೀನು ನಮ್ಮ ಸ್ವಾದರ ಜೊತೆ ಮಗನೇ ಹಂಗ ಅನ್ಕೊಂಡು ನೀನು ಹಿಂಗೆಲ್ಲವ ನೀನು ಬರ್ಬೇಕಾ ನಿಮ್ಮ ತಾತನ ಮನೆಗೆ ಬಾ, ನಮ್ಮ ಅವ್ವ ನಮ್ಮ ಅಪ್ಪ ಇದ್ದಾಗ ಹಿಂಗೆಲ್ಲ ಬರ್ಬೇಡ, ನೋಡಿದ್ರೆ ತಪ್ಪು ತಿಳ್ಕೊತಾರೆ.
ಅಯ್ಯೋ ಶಿವನೇ, ನಾನೇನಂದೆ ಅಂತ ನಾನು ಏನಾದ್ರು ಮಾಡ್ಬಿಟ್ನ ಈಗ ಹಿಂಗೆ ಆಡ್ತಾ ಇದೆಯಲ್ಲ?
ಯಾಕಡ ಕಿತ್ತೋಯ್ತಾವ ನಿನಗೆ ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡಿದ್ರೆ.
ಏನು ಭಾಳ ಕೊಬ್ಬು ಇನ್ನೂ ಕರಗೇ ಇಲ್ವಲ್ಲ ಗಂಡ ಸತ್ರವೇ, ಭಾಳ ದುರಂಕಾರ ತೇಲ್ತಾ ಇದೆಯೇ.
ನೋಡು ಸುಮ್ಮನೆ ನಂಗೆ ಜಾಸ್ತಿ ಮಾತಾಡಬೇಡ ಬಸವರಾಜ ನೀನು. ನೋಡಿದ್ರೆ ನನ್ ಕಳಕಿಲ್ಲ ನಿಂದ ಒಮ್ಮೆ ನಿನ್ ಕಾಲ್ ಕಟ್ಕೊತೀನಿ. ಇವತ್ತೇ ನೊಂದು ಬೆಂದು ಸಾಕಾಗಿ ಹೋಗಿನಿ, ಜೀವನವೇ ಬೇಡ ಅನ್ಕೊಂಡಿವ್ನಿ, ಆ ಮಗಿಗೋಸ್ಕರ ಬದುಕಿವ್ನಿ. ಸುಮ್ಮನೆ ನೀನು ಟಾರ್ಚರ್ ಕೊಡ್ಬೇಡ ನೀನು, ಹೋಗು ಸುಮ್ಮನೆ ನೀನು.
ಈಗೇನೀಗ ಅತ್ತೆ ಮಾವ ಇರಾಗ ಬರ್ಬೇಕಲ್ವಾ, ಬರ್ತೀನಿ ಬಿಡು. ಹಾಯ್ ಚಿನ್ನು ಬೇಬಿ, ನೋಡಕ್ಕೆ ಸೇಮ್ ನನ್ನ ಥರನೇ ಅದಲ್ಲ.
ಏಯ್ ತಲೆ ಕೆಟ್ಟೋಗಿದೆ ನಿನಗೆ, ನಿನ್ ಥರ ಯಾಕೆ ಬಂದದ್ದು, ನಿನ್ ಥರ ಯಾಕೆ ಹುಟ್ಟೋದು? ಏ ಯಾರಿಗಾರ ಹಂಗೆ ಹಂಗಿನ್ಬಿಟ್ಟು ನಿನ್ನ ಮಗ ಸೇರಿಸಿ ಯಾರು ಹೊಡ್ಗಿಡ್ದಾರ ಕ್ಯಾರ್ಕಸ್ ಮಕ್ಕೋಗ್ದಾರು ಅಲ್ಲ ನನ್ನ ಥರದ್ದು ఏంటి ನೋಡಿದ್ರೆ ನನಕ್ಕಿಲ್ಲ.
ಏ ನೋಡೋಣ ಸುಳ್ಳು ಹೇಳಿದ್ರೆ ಆ ಮೂಗು, ಆ ಬಾಯಿ, ಆ ಕಣ್ಣು ಎಲ್ಲ ನನಗೆ ತಾನಿರೋದು.
ಬಸವರಾಜ ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಸುಮ್ಮನೆ ಎದ್ದೋಗು ನೀನು. ನೀನು ತಮಾಷೆ ಮಾಡಕ್ಕೆ ಒಂದು ಇತಿಮಿತಿ ಇರ್ತದೆ, ಯಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ, ನನ್ನ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವಾ? ಏ
ಅಯ್ಯೋ, ತಿಳ್ಕೊಳ್ಳಿ ಬಿಡು. ನೋಡ್ಪುಟಿ, ತಿಳ್ಕೊಳ್ಳೋರು ಸಾವಿರ ತಿಳ್ಕೊತಾರೆ, ಯಾಕೆಲ್ಲ ನಾವು ತಲೆಗೆಡ್ಸ್ಕೊಳಕೈತದ?
ಹೆಂಗೋ ತೋಲ್ಗೋಗಿದ್ದಲ್ಲ ಬೆಂಗಳೂರಲ್ಲಿ ಇದ್ದಲ್ಲ, ಯಾಕೆ ಬಂದೆ ನೀನು?
ಏಯ್ ಇದೇ ನಿಂಗಂತೀಯ? ಇನ್ನು ಹೋಗಲ್ಲ ನಾನು, ಇನ್ನು ಯಾವುದೇ ಕಾರಣಕ್ಕೂ ಬೆಂಗ್ಳೂರಿಗೆ ಹೋಗಿಲ್ಲ, ಇನ್ಮೇಲೆ ಇಲ್ಲೇ ನಾನು. ಅವ್ನ ಮದುವೆ ಆಗದ ನನ್ನ ಮದುವೆ ಆಗಿದ್ರೆ ನೀನು ರಾಣಿ ರಾಣಿ ಥರ ಬೆಂಗಳೂರಲ್ಲಿ ಮಜವಾಗಿರ್ಬೋದಾಗಿತ್ತು. ಓಡೋಗಿ ಓಡಾಗ ಅವ್ನು ಕುಟ್ಟು ಓಡೋಗಿದ್ದೀನಿ ನೋಡು, ನಾನು ಕುಟ್ಟು ಓಡ್ ಬಂದಿದ್ರೆ ಎಷ್ಟೊತ್ತಿಗೆ ಆರಾಮಾಗಿ ಜೀವನ ಮಾಡ್ಬೋದಾಗಿತ್ತಾ? ಬರೀ ಎಲ್ಲ ದೊಡ್ಡ ಕೆಲಸಗಳೇ ನೀನು ಮಾಡ್ಕೊಂಡಿರೋದು.
ನೋಡ್ ಬಸವರಾಜ ಸುಮ್ಮನೆ ನಾನು ಕೋಪತ್ತಿಸ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೇಳ್ತಾವ ನೀನು, ಇಲ್ಲಿಂದ ಓದು ಸರಿ ನೀನು, ಇಲ್ಲಾಂದ್ರೆ ಮಾತ್ರ ನಾನು ಕೂಕೊಂಡು ಜನಗಳೆಲ್ಲ ಸೇರಿಸ್ಬಿಡ್ತೀನಿ ನಾನು.
ಹಾಂ ಕೂಗು ಕೂಗು ಪುಟಿ, ಕೂಗು ಬಿರ್ನೆ, ಕೂಗು ಕೂಗು ಎಲ್ಲ ಬರಲಿ. ಹ್ಞೂ ನಾನು ನಾನು ಇವಳು ನನಗೆ ನನ್ನ ಇವಳಿಗೂ ಸಂಬಂಧ ಅದೇ, ಅದಕ್ಕೆ ನಾನು ಅವಳು ಮದುವೆ ಆಯ್ತೀನಿ ಅಂತೀನಿ, ಎಲ್ಲ ಸೇರಿಸಿ ಮದುವೆ ಮಾಡ್ತಾರೆ. ಮಾಡಲಿ, ಕೂಗು ಕೂಗು ಕೂಗು, ನನಗೂ ಇವಳಿಗೂ ಸಂಬಂಧ ಅದೇ ಅಂತೀನಿ, ನನಗೂ ಯಾರು ಏನು ಕೊಡ್ತಾಯಿಲ್ಲ, ಹೆಂಗೋ ನನ್ನ ಜೀವನನೂ ಸರಿ ಆಯ್ತದೆ, ಸೆಟ್ಲ್ ಆಯ್ತದೆ. ಕೂಗು ಕೂಗು ಪುಟಿ, ಕೂಗು ಕೂಗು ಪುಟಿ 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 ಕೂಗು ಪುಟಿ ಪುಟಿ, ಸೇರ್ಸು ಜನಗಳೆಲ್ಲನೇ ಸೇರ್ಸು ಪುಟಿ.
ಥೂ ನೀನು ಹುಚ್ಚು ಬಾಯಿ ಮುಣ್ಣಾಕ, ನೀನು ತೊಡಗಲ್ ನನ್ನ ಮಗನೇ ಯಾಕೆ ಬಂದೆ ನೀನು? ನಿನ್ನ ಹೆಣ ಅಲ್ಲೇ ಹೋಗೋದಲ್ವಾ? ನಿನ್ನ ಹೆಣ ಅಲ್ಲೇ ಎಲ್ಲ ಬಸ್ಗೆ ಸಾರ್ದಾಕ್ಬೇಕು ನಿನ್ನ. ಅಲ್ಲ ಎಷ್ಟು ಮಟ್ಟಿಗೆ ಮಾತಾಡ್ತೀನಿ ನೋಡು ನೀನು. ನಮ್ಮ ಅವ್ವ ಬರ್ಲಿ ಸುಮ್ಕೆ ನಿನಗೆ ಸರಿಯಾಗಿ ಸುಸ್ತೀನಿ ಮರುವಾದಿ ನಿನಗೆ ಹೇಳ್ತೀನಿ ನಮ್ಮ ಅವ್ವನಿಗೆ, ಹಂಗೆ ಹೇಳ್ತೀನಿ ಗೊತ್ತಾ?
ಹೇಳು ಹೇಳು, ನೀನು ಹೇಳ್ಬಿಟ್ಟು ಪಚವದಿಯಾ ತಪ್ಪಿಸ್ಕೊಬಿಟ್ಟಿ ನೀನು. ಲೇ ನನ್ನ ಎದುರು ಹಾಕೊಂಡ್ರೆ ನೀನು ಆಮೇಲೆ ಗೊತ್ತಾಯ್ತು ನಿನಗೆ.
ಬಸವರಾಜ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣ್ ಬಸವರಾಜ, ನಿನ್ನ ಅಮ್ಮ ನಿನ್ನ ಕೈ ಮುಗಿತೀನಿ, ನೀನು ನಮ್ಮ ಮನೆ ತಗ ಬರ್ಬೇಡ ಕಣ್ ಬಸವರಾಜ.
ಏ ಇದೇ ನಿಂಗಂತ ಇದ್ದೀನಿ ನೀನು? ಹಂಗ ನಮ್ಮ ತಾತ ಮನೆಗೆ ಬರೋದು ಬೇಡವಾ? ಸರಿ ಸರಿ, ನಮ್ಮ ಅವ್ವನ ಕೊಟ್ಟು ಕೇಸ್ ಹಾಕ್ಸ್ತೀನಿ ಬಿಡು. ಓ ನಮ್ಮ ನಮಗೂ ಮನೇಲಿ ಭಾಗ ಬರಬೇಕು, ಆಸ್ತಿಲಿ ಭಾಗ ಬರಬೇಕು ಅಂತ. ಓ ಸರಿ, ನೀನು ಒಳ್ಳೆ ಚೆನ್ನಾಗಿ ಅಂತಿದ್ದೀ. ಯಾಕೆ ನಿಮ್ಮ ಅಪ್ಪನ ಜೊತೆಗೆ ನಮ್ಮ ಅವ್ವ ಹುಟ್ಟಿಲ್ವಾ? ಹ್ಞೂ ಸುಮಾರು ಪರವಾಗಿಲ್ಲ, ನೀನು ಸುಮಾರಾಗಿ ಹೇಳ್ತಾ ಇದೀಯ. ನನ್ನ ಮದುವೆ ಆಗಿದ್ರೆ ಹಿಂಗೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ?
ಯಾವಾಗ ಕೇಳಿದ ನೀನು ಮದುವೆ ಮಾಡ್ಕೊ ಅಂತ ಕೇಳಿದ ಹೇಳು.
ಈಗಲೂ ಏನು ಕಾಲ ಮಿಂಚೋಗಿಲ್ಲ, ಈಗಲೂ ಮಾಡ್ಕೋ ಮಾಡ್ಕೋ ಮದುವೆಯಾ.
ಅಯ್ಯೋ ನಿನ್ನ ಮಾರ್ಕೆಟ್ ಪಾಲ್ ಮುನ್ನಾಕ ಇಟ್ಟು ನನ್ನ ತೊಂದ್ರೆ ಈಗ ನಾಲ್ಕು ಬಿಟ್ಟು ಕಳಿಸ್ತೀನಿ. ನೀನು ಹೇಗೆ ತೆಗಿ ಎಷ್ಟು ಬೆಂಕಿ ಇಕ್ಕ ನಿನ್ನ. ಐ ಸಣ್ಣ ಆಗ್ತೀನಿ ನನ್ನ ಮಗನೇ, ಏನು ಅನ್ಕೊಬಿಟ್ಟಿಲ್ಲ ನಾನು ನೀನು? ಏನು ಅನ್ಕೊಬಿಟ್ಟಿದ್ದೀನಿ? ನೀನು ಇಷ್ಟ ಬಂದಾಗ ಬೊಗಳ್ತಾ ಇದೆಯಲ್ಲ ನೀನು ಲೋಪರ್ ನನ್ನ ಮಗನೇ. ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ, ಹೆಂಗೆ ಮಾಡ್ತೀನಿ ಅಂದ್ರೆ ನಿನಗೆ ಓ ಪರವಾಗಿಲ್ಲ.
ಬೊಯ್ ಬೊಯ್ ಜೋರಾಗಿ ಬೊಯ್, ಕೂಗ್ ಸೇರ್ಸು ಜನಗಳ, ಕೂಕೋ, ಬಾಯ್ ಬಿಡ್ಕೋ ಬಾಯ್ ಬಿಡ್ಕೋ, ಎಲ್ಲ ಬರಲಿ.
ಥೂ ನಿನ್ನ ಬಾಯಿ ಮುನ್ನಾಕ ನಿನ್ಗೆ ಬರ್ಬಾರ್ ಬಂದೋಗ ನೀನು ಯಾಕೆ ಕೊಟ್ಟೋಗ ನಿನ್ ತಿಥಿ ಮಾಡ ಬರ್ಲಿ ಸುಮ್ಕೆಲ್ಲ ನಮ್ಮವ್ವ ಹೇಳ್ಬಿಟ್ಟು ನಿನ್ಗೆ ಹಾಕೊಡ್ದಾಗ ಹೊಡಿಸ್ತೀನಿ ನಾನು.
ಏನು ಹಿಂಗೆ ಬೈತೀಯೇ? ಬೋದ್ರು ಇಷ್ಟು ಚೆನ್ನಾಗಿ ಕಾಣ್ತೀಯಲ್ಲ ಬಿಡು, ಸೂಪರ್ ಸೂಪರ್ ನೀನು. ಆ ಬೋದ್ರು ಚೆನ್ನಾಗಿ ಕಾಣ್ತೀಯ, ಸಪ್ಪಗಿದ್ರು ಸಪ್ಪು ಚೆನ್ನಾಗಿ ಕಾಣ್ತೀಯೇ. ಏನು ನಿನ್ನ ರೂಪ ಅಂದ ಚಂದ. ಥೂ, ಇಂಥ ಹಳ್ಳಿ ಪಿಗರ್ ಬಿಟ್ಬಿಟ್ಟು ಅಲ್ಲಿ ಯಾರ್ಯಾರು ನೋಡಕ್ಕೆ ಅಂತ ಹೋಗಿ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ಅಂತ ಮಾಡ್ಕೊಬಿಟ್ನಲ್ಲಪ್ಪ. ಮುಂದಾಗೆ ನೀನು ಕೇಳ್ಬಿಟ್ಟು ಮದುವೆ ಮಾಡ್ಕೊಬಿಡ್ಬೇಕಾಗಿತ್ತು ನಾನು. ಈಗಲೂ ಕಾಲ ಮಿಂಚಿಲ್ಲ ನೋಡು, ಒಂದು ಚಾನ್ಸ ಒಂದು ಚಾನ್ಸ್ ಕೊಟ್ಟು ನೋಡು. ಮದುವೆ ಮಾಡ್ಕೊಂಡು ರಾಣಿ ರಾಣಿ ನೋಡ್ಕೊಳ್ಳ ನೋಡ್ಕೊತೀನಿ.
ನೋಡು ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಸುಮ್ಮನೆ ಹೊಂಟೋಗು ನೀನು. ನನಗೆ ಕ್ವಾಪ ತಸ್ಬೇಡ ನನಗೆ ನೀನು. ನಿನ್ನ ಚೆಲ್ಮುಗ್ ಬೆಂಕಿ ಕ ನೀನ. ಓ ಒಳ ಸರಿ ಆಯ್ತಲ್ಲ ಒಂದು ಒಳ್ಳೆ.
ಸರಿ ಆಯಿತು, ಅತ್ತೆ ಮಾವ ಬಂದಮೇಲೆ ಬರ್ತೀನಿ, ಸರಿಯಾ?
ಇವನು ಯಾಕಪ್ಪ ಬಂದ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.